ನಮಸ್ಕಾರ, nammakarnataka ಚಾನಲ್ಗೆ ಲೈಕ್ ಮಾಡೋರಿಗೆ ಡಬಲ್ ನಮಸ್ಕಾರ ಅಂತ ಇವತ್ತಿನ ವಿಷಯ ಪ್ರಾರಂಭಿಸೋಣ. ಇವತ್ತು ನಾನು ಶೃಂಗೇರಿಗೆ ಬಂದಿದ್ದೀನಿ. ಶೃಂಗೇರಿಯಲ್ಲಿ ತುಂಬ ಬದಲಾವಣೆ ಆಗಿದೆ. ಏನು ಬದಲಾವಣೆ ಅಂತ ನಿಮ್ಗೆ ಹೇಳ್ತೀನಿ, ದಯವಿಟ್ಟು ಈ ವಿಡಿಯೋನ ಪೂರ್ತಿ ನೋಡಿ. ಮೊದಲು ಊಟ ಮಾಡೋಣ ಅಂತ ನಾನು ಊಟಕ್ಕೆ ಹೋದೆ. ದರ್ಶನ ಮಾಡ್ಕೊಂಡು ಊಟ ಮಾಡೋಣ ಅಂತ ಊಟಕ್ಕೆ ಹೋದೆ. ಕ್ಲೋಸ್ ಆಗೋ ಟೈಮ್ ಆಗಿತ್ತು. ದರ್ಶನ ಮಾಡಿಕೊಂಡೆ. ಫಸ್ಟು ದರ್ಶನ ಮಾಡಿಬಿಟ್ಟು ಊಟಕ್ಕೆ ಹೋದೆ. ಕೆಲವು ಕಡೆ ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ಆದರೆ ನಾನು ಸುಮ್ಮನೆ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ. ಏನು ವಿಷಯ ಅಂತ ನಿಮ್ಗೆ ಹೇಳ್ತೀನಿ, ಈ ವಿಡಿಯೋನ ಪೂರ್ತಿ ನೋಡಿ. ನಾನು ಹೋದಾಗ ತುಂಬ ನೋಡಿ, ಆಲೇ 2 ಗಂಟೆ. ಇವಾಗ 2 ಗಂಟೆ ಅಂದರೆ ತುಂಬ ಬಿಸಿಲು. ನಾನು ಹೋಗಿದ್ದು ಜನವರಿ ಮಂತ್ ಎಂಡಲ್ಲಿ, ತುಂಬ ಬಿಸಿಲಾಗಿತ್ತು. ಎಲ್ಲ ಬಣ್ಣ ಸುಣ್ಣ ಎಲ್ಲ ಮಾಡಿದ್ದಾರೆ. ಇದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಬನ್ನಿ ಮೀನು ಹತ್ರ ಹೋಗೋಣ. ಮೀನು ಹತ್ರ ಹೋಗಿ ಹಂಗೆ ಏನಂತ ಬೋರ್ಡ್ ತೋರಿಸ್ತೀನಿ ನಿಮಗೆ, ಏನು ವಿಷಯ ಅಂತ ಹೇಳ್ತೀನಿ ನಿಮಗೆ. ವಿಷಯ ಹೇಳ್ತೀನಿ ತಿಳ್ಕೊಳ್ಳಿ. ಮುಂಚೆ ಯಾರೋ ಎಲ್ಲ ಬರೋ ಅಂಥ ಭಕ್ತಾದಿಗಳು ಏನು ಮಾಡ್ತಾಯಿದ್ರು, ಜೀನ್ಸ್ ಪ್ಯಾಂಟು ಮತ್ತು ಅರ್ಧಂಬರ್ಧಂ ಬಟ್ಟೆಗಳು ಹಾಕ್ಕೊಂಡು ಬರ್ತಾಯಿದ್ರು. ಲೇಡೀಸ್ ಆಗಲಿ ಜೆಂಟ್ಸ್ ಆಗಲಿ, ಜೆಂಟ್ಸ್ ಅಷ್ಟೇ ಒಂದು ಬರ್ಮುಡ ಹಾಕ್ಕೊಳೋದು, ಟೀ ಶರ್ಟ್ ಹಾಕೊಳ್ಳೋದು. ಮತ್ತು ಲೇಡೀಸು ಕೆಲವರು ನೈಟಿಲೇ ಬಂದಿದ್ದರು. ಆ ನೈಟಿಲಿ ಬಂದಿದ್ದ ವಿಚಾರಕ್ಕೋಸ್ಕರ ನಾನು ಅವತ್ತು ಅಲ್ಲಿ ಡ್ರೆಸ್ ಕೋಡ್ ಮಾಡಬೇಕು ಅಂತ ಒಂದು ಬುಕ್ ಇತ್ತು. ಬುಕ್ಕಲ್ಲಿ ಬರ್ದ್ಬಿಟ್ಟು ಬಂದಿದ್ದೆ ನಾನು. ಬುಕ್ಕಲ್ಲಿ ಬರ್ದ್ಬಿಟ್ಟು ಬಂದಿದ್ದಾಗ ಸುಮಾರು 3 ವರ್ಷ ಹಿಂದೆಗಡೆ ನಾನು ಬರೆದಿದ್ದೆ. ಸೊ ಇವಾಗ ಆಲ್ರೆಡಿ ಒಂದು ವರ್ಷ ಹಿಂದೆಗಡೆ ನನಗೊಂದು ಮೆಸೇಜ್ ಬಂದಿತ್ತು, ನೀವು ಏನು ಮಾಡಿದ್ದೀರಿ ಅದನ್ನು ನಾವು ಡ್ರೆಸ್ ಕೋಡ್ನ ತಯಾರಿ ಮಾಡ್ತಾಯಿದ್ದೀವಿ ಬನ್ನಿ ಅಂತ. ಸೊ ನಾನು ಹೋಗೋಕ್ಕಾಗಿರಲಿಲ್ಲ ಶೃಂಗೇರಿಗೆ. ಮೊನ್ನೆ ಹೋದಾಗ, ಜನವರಿಯಲ್ಲಿ ಹೋದಾಗ ಆ ಡ್ರೆಸ್ ಕೋಡ್ ಮಾಡಿದ್ದಾರೆ, ತುಂಬ ಒಳ್ಳೆಯದಾಯಿತು. ಬಟ್ ನಾನೇ ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡೋಗಿ, ಸಾರಿ, ನಾನೇ ಪ್ಯಾಂಟ್ ಹಾಕ್ಕೊಂಡು ಹೋಗ್ಬಿಟ್ಟಿದ್ದೆ. ಸೊ ನನಗೆ ಕೆಳಗಡೆಯಿಂದ ದರ್ಶನ ಮಾಡೋಕ್ಕಷ್ಟೇ ಬಿಟ್ಟರು. ನೋಡಿ, ಈ ಥರ ನಾನು ತೋರಿಸ್ತಾ ಇದ್ದೀನಲ್ಲ ವೀಡಿಯೋದಲ್ಲಿ, ಈ ಥರ ಏನು ನೀವು ಹೋಗ್ತೀರಿ ಆವಾಗ ನಿಮಗೆ ದೇವ್ರ ಹತ್ರಕ್ಕೆ ಬಿಡ್ತಾರೆ ದರ್ಶನ ಮಾಡೋಕ್ಕೆ. ಇಲ್ಲ ಪ್ಯಾಂಟ್ ಹಾಕ್ಕೊಂಡು ಹೋದರೆ, ನೀವು ಚೂಡಿದಾರ್ ಹಾಕ್ಕೊಂಡು ಹೋದರೆ, ಇಲ್ಲ ದುಪ್ಪಟ್ಟ ಇಲ್ಲ ಅಂದರೂ ನಿಮಗೆ ಚೂಡಿದಾರ್ ಹಾಕ್ಕೊಂಡೋಗಿ ನಿಮಗೆ ದೇವ್ರ ಹತ್ರ ಬಿಡಲ್ಲ ಲೇಡೀಸ್ಗೆ. ಮತ್ತು ಜೆಂಟ್ಸ್ಗೆ ಅಷ್ಟೇ ಪ್ಯಾಂಟು ಶರ್ಟ್ ಹಾಕ್ಕೊಂಡೋದ್ರೆ ನೀವು ಕೆಳಗಡೆಯಿಂದ ದರ್ಶನ ಮಾಡ್ಬೋದು ಅಷ್ಟೇ, ಮೇಲ್ಗಡೆ ದರ್ಶನ ಮಾಡೋಕ್ಕಾಗಲ್ಲ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನೀವು ನೀಟಾಗಿ ಮಡಿಯಾಗಿ ಕ್ಲೀನಾಗಿ ಇದು ಪುರುಷರು ಬಂದು ಪಂಚೆ ಮತ್ತು ಶರ್ಟ್ ಹಾಕ್ಕೊಂಡು ಒಳಗಡೆವರೆಗೂ ದೇವ್ರ ದರ್ಶನದವರೆಗೂ ಮಾಡ್ಬೋದು. ಅದೇ ಥರ ನೀವೇನನ್ನ ಅಕಸ್ಮಾತ್ ಪ್ಯಾಂಟ್ ಹಾಕ್ಕೊಂಡು ಇರಪ್ಪ ಅಲ್ಲಿ ಹೋಗ್ಬಿಟ್ಟು ನಾವು ಪ್ಯಾಂಟ್ ಹಾಕ್ಕೊಂಡು ಅದ್ರ ಮೇಲೆ ಒಂದು ಪಂಚೆ ಉಟ್ಕೊಂಡು ಹೋಗ್ಬಿಡೋಣ ಅಂತ ಹೋದರೆ ಅಲ್ಲಿ ಗೊತ್ತಾಗುತ್ತೆ, ಅಲ್ಲಿನ ಪೊಲೀಸರು ತಡೀತಾರೆ. ಸೊ ನಿಮಗೆ ದರ್ಶನ ಮಾಡೋಕ್ಕೆ ಬಿಡಲ್ಲ. ದಯವಿಟ್ಟು ಅಲ್ಲಿ ಇದೇ ವಿಷಯ ನಿಮ್ಗೆ ಹೇಳ್ತಾ ಇರೋದು, ದಯವಿಟ್ಟು ಎಲ್ಲರೂ ಅಷ್ಟೇ ಪಂಚೆ ಹಾಕ್ಕೊಂಡು ಹೋದರೆ ದೇವ್ರ ಹತ್ರವರೆಗೂ ಬಿಡ್ತಾರೆ. ಲೇಡೀಸ್ ಅಷ್ಟೇ ಚೂಡಿದಾರು ಮತ್ತು ಅದಕ್ಕೆ ದುಪ್ಪಟ್ಟ ಇರಬೇಕು, ಸೀರೆ ಹಾಗೂ ಇನ್ನೇನಿದೆ ನಮ್ಮದು ಟ್ರೆಡಿಷನಲ್ ಡ್ರೆಸ್ಸಾಗಿ, ಟ್ರೆಡಿಷ್ನಲ್ ಬಿಟ್ಟು ನಮ್ಮದು ಇಂಡಿಯಾದ ಏನಿದೆ ಅದು ಹಾಕ್ಕೊಂಡೋದ್ರೆ ದಯವಿಟ್ಟು ದರ್ಶನ ನಿಮಗೆ ಹತ್ರದಿಂದ ದೇವ್ರ ದರ್ಶನ ಮಾಡ್ಬೋದು. ಸೊ ಇಷ್ಟು ದೂರ ಹೋಗೋದೇ ದೇವ್ರ ದರ್ಶನ ಮಾಡೋಕ್ಕೆ. ದಯವಿಟ್ಟು ವೀಕ್ಷಕರೇ, ಎಲ್ಲರಿಗೂ ದಯವಿಟ್ಟು ಹೇಳೋದಿಷ್ಟೇ, ಒಂದು ಟ್ರೆಡಿಷ್ನಲಾಗಿ ಹೋಗಿ ನಮ್ಮ ಭಾರತೀಯ ಸಂಪ್ರದಾಯವನ್ನು ಎತ್ತಿಡಿಬೇಕು ಅಂತಲೇ ಈ ವಿಡಿಯೋ ಮಾಡಿರೋದು. ಸೊ ನನಗಂತೂ ತುಂಬ ಖುಷಿ ಆಯಿತು.
ಶಾರದಾಂಬೆ ಹಾಗೂ ಶೃಂಗೇರಿಯಲ್ಲಿ ಮಾಡಿರೋದು. ಸೊ ನಮ್ಮ ಸನಾತನ ಧರ್ಮನ ಬೆಳೆಸ್ತಾ ಇದ್ದಾರೆ. ಇದೇ ಥರ ಬೆಳೆಸಬೇಕು ಅಂತ ಇಷ್ಟಪಡ್ತೀನಿ. ಮತ್ತು ನಮಗೆ ಅಲ್ಲಿ ಕೆಲವು ವೀಡಿಯೋ ಮಾಡೋಕ್ಕಾಗಿಲ್ಲ. ಎಲ್ಲೆಲ್ಲಿ ವೀಡಿಯೋ ಮಾಡೋಕ್ಕಾಯ್ತೋ ಅಲ್ಲೆಲ್ಲ ವೀಡಿಯೋ ಮಾಡಿದ್ದೀನಿ. ಇನ್ನು ಮಿಕ್ಕಿದ ಕಡೆ ವೀಡಿಯೋ ಒಳಗಡೆ ಇಲ್ಲಿ ದೇವಸ್ಥಾನದೊಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ. ಇದೆಲ್ಲ ಹೊಯ್ಸಳ ಕಾಲದ ದೇವಸ್ಥಾನಗಳು, ಇದ್ರೊಳಗಡೆ ಎಲ್ಲ ವೀಡಿಯೋ ಮಾಡೋಕ್ಕೆ ಬಿಡೋದಿಲ್ಲ. ಸೊ ಔಟ್ ಸೈಡಿಂದ ವೀಡಿಯೋ ಮಾಡ್ಬೋದು. ಮತ್ತು ಅದು ಹೆಂಗಿಟ್ಟಿದ್ದಾರೆ ಸ್ವಚ್ಛತೆ ಅಂತ ನೀವೇ ನೋಡ್ತಿದ್ದೀರಿ, ಹಾಗೆ ನೋಡ್ಕೊಳ್ಳಿ. ನೋಡಿ, ಇದು ಶಂಕರಗಿರಿ ಅಂತ, ಅಲ್ಲಿ ಇಲ್ಲೇ 2 ಕಿಲೋಮೀಟ್ರ್ ಆಗುತ್ತೆ. ತುಂಬ ಅದ್ಭುತವಾಗಿದೆ. ಇಲ್ಲೂ ಭೇಟಿ ಕೊಟ್ಟವರು ದಯವಿಟ್ಟು ಈ ದೇವಸ್ಥಾನಕ್ಕೆ ಹೋಗಿ, ಇಲ್ಲಿ ಹೋಗಿ ಶಂಕರಾಚಾರ್ಯರದ್ದು ನೋಡ್ಕೊಂಡು ಬರಬೇಕಾಗಿ ವಿನಂತಿ. ಎಲ್ಲ ಕಡೆ ಬೋರ್ಡ್ ಹಾಕಿದ್ದಾರೆ, ಈ ಥರ ಬನ್ನಿ, ಈ ಥರ ಬಂದರೆ ನಿಮಗೆ ದೇವ್ರ ದರ್ಶನ ಮಾಡ್ತೀನಿ ಅಂತ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ಜನಗಳಿಗೆ ಗೊತ್ತಾಗುತ್ತೆ ನೀವು ಶೇರ್ ಮಾಡೋದ್ರಿಂದ. ಇನ್ನೊಬ್ರಿಗೆ ಶೇರ್ ಮಾಡಿ, ಜನಗಳಿಗೆ ಗೊತ್ತಾಗಲಿ. ಯಾಕೋ ಶೃಂಗೇರಿಗೆ ಹೋಗೋರು ಇದ್ದೇ ಇರ್ತಾರೆ. ಶೃಂಗೇರಿಗೆ ಹೋಗೋರು ಇದ್ದರೋದ್ರಿಂದ ಅವ್ರಿಗೂ ಗೊತ್ತಾಗಲಿ, ಈ ಥರ ಎಲ್ಲ ಒಳ್ಳೆ ಇದಾಗಲಿ ಅಂತ. ಸೊ ಶೇರ್ ಮಾಡಿ, ಮತ್ತು ಈ ವಿಡಿಯೋನ ಲೈಕ್ ಮಾಡೋದ್ರಿಂದ ನಾವು ವಿಡಿಯೋ ಇನ್ನೊಬ್ಬರಿಗೆ ಹೆಚ್ಚು ಹೆಚ್ಚು ಜನಕ್ಕೆ ತಲುಪ್ತದೆ ಅಂತ ಹೇಳ್ತಾ ಇವತ್ತು ಈ ವಿಷಯನ, ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತು.